ಸೊ ಯುಗಾದಿ ಉತ್ಸವದ ಪ್ರಾಸ್ತಾವಿಕ ನುಡಿಗಳು ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಎಲ್ರಿಗೂ ಗೊತ್ತು. ಹೊಸ ವರ್ಷ, ಹೊಸ ಸಂವತ್ಸರ. ಇದು ಇಂಗ್ಲಿಷ್ ಕ್ಯಾಲೆಂಡರ್ ಬಿಟ್ರೆ ಅದು ಜಾನ ಜನವ ಡಿಸೆಂಬರ್ ಮೂವತ್ತೊಂದು ಕಳೆದು ಜನವರಿ ಒಂದನೇ ತಾರೀಕು ನಮಗೆ ಹೊಸ ವರ್ಷ. ಆದರೆ ನಮ್ಮ ಕಾಲಮಾನದ ಪ್ರಕಾರ ಯುಗಾದಿ ಹೊಸ ಸಂವತ್ಸರ, ಹೊಸ ವರ್ಷ ಇವತ್ತಿಂದ ನಮಗೆ. ಈ ಸಂದರ್ಭದಲ್ಲಿ ಎಲ್ಲರೂ ಸುಖ ಸಂತೋಷ ನೆಮ್ಮದಿಯಿಂದ ಇರಬೇಕು ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗ ನಾನು ಈ ಜಿಲ್ಲೆಯಲ್ಲಿ ಎಸ್ ಪಿ ಆಗಿ ಕಾರ್ಯನಿರ್ವ ನಿರ್ವಹಿಸ್ತಿದ್ದೆ. ನನ್ನ ಜೊತೆಗೆ ಆಗ ವೆಂಕಟರಾಜು ಅಂತ ಜಿಲ್ಲಾಧಿಕಾರಿಗಳಿದ್ರು, ಉಕೇಶ್ ಕುಮಾರ್ ಅಂತ ಸಿ ಇ ಒ ಇದ್ರು. ನಾವು ಮೂರು ಜನ ಹೀಗೆ ಒಂದ್ ದಿವಸ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಕೋಲಾರ್ನಲ್ಲಿ ಯಾಕೋ ವಾತಾವರಣ ಬಹಳ ಡಲ್ ಆಗಿದೆ, ಜನಗಳಲ್ಲಿ ತೇಜಸ್ಸೇ ಇಲ್ಲ, ಮುಖದಲ್ಲಿ ಕಳೆ ಇಲ್ಲ, ಏನಾದ್ರೂ ಒಂದು ಮಾಡೋಣ ಅಂತ ಮೂರು ದಿವಸ ಮೂರು ಜನ ಕೂತ್ಕೊಂಡು ಹೀಗೆ ಮಾತಾಡ್ತಿದ್ವಿ. ಅಂದಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಒಂದು ಅನುಮತಿ ತಗೊಂಡು ನಾವು ಕಾರ್ಯಕ್ರಮವನ್ನ ಮೊದಲನೇ ಬಾರಿಗೆ ಪ್ಲಾನ್ ಮಾಡಿದ್ವಿ. ಬಹಳ ಸಕ್ಸಸ್ ಆಯಿತು. ಬಹಳ ಜನ ಅವತ್ತು ಯುಗಾದಿಯನ್ನ ಬಹಳ ವಿಶೇಷವಾಗಿ ಸೆಲೆಬ್ರೇಟ್ ಮಾಡಿದ್ರು. ಆ ದಿನ ಒಂದು ಯಾರೋ ಒಬ್ರು ಸ್ಟೇಜ್ ಮೇಲೆ ಕೇಳಿದ್ರು, ಬೇರೆ ಯಾರು ಅಲ್ಲ, ಪತ್ರಕರ್ತರ ಸಂಘದ ಅಧ್ಯಕ್ಷರಂತ ಗೋಪಿನಾಥ್ ಅವ್ರು ಕೇಳಿದ್ರು, ನೀವು ಮೂರು ಜನ ಇವತ್ತು ಈ ಜಿಲ್ಲೆಯಲ್ಲಿ ಇದ್ದೀರಿ, ನೀವು ಮೂರು ಜನ ಜಿಲ್ಲೆಯಿಂದ ವರ್ಗಾವಣೆಯಾಗಿ ಬೇರೆ ಕಡೆ ಹೋಗ್ತೀರಿ, ಕೋಲಾರ ಜನಗೆ ಜನತೆಗೆ ಡಿಸಪಾಯಿಂಟ್ ಆಗತ್ತೆ, ನಿರಾಶೆ ಆಗತ್ತೆ, ನೀವು ಸುಮ್ಮನೆ ಇಷ್ಟು ಚೆನ್ನಾಗಿ ಮಾಡಿ ಮುಂದಿನ ವರ್ಷದಿಂದ ಯಾರೂ ಮಾಡೋದಿಲ್ಲ ಅಂತ. ಆಗ ಗೋಪಿನಾಥ್ ಅವ್ರಿಗೆ ಸ್ಟೇಜ್ ಮೇಲೆ ಒಂದು ಮಾತು ಹೇಳಿದೆ, ರಾಜ್ಯದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರು, ಯಾವುದೇ ಮೂಲೆಯಲ್ಲಿ ವರ್ಗ ಆಗಿ ಕೆಲಸ ಮಾಡ್ತಾ ಇದ್ರು, ಯುಗಾದಿ ಹಬ್ಬದ ದಿವಸ ಇಲ್ಲಿ ಬಂದು ಯುಗಾದಿ ಉತ್ಸವವನ್ನ ಮಾಡ್ತೀವಿ ಅಂತ ಒಂದು ಮಾತು ಕೊಟ್ಟು ಪ್ರಾಮಿಸ್ ಮಾಡಿದ್ವಿ. ಅದರ ಹಿನ್ನೆಲೆ ಹಿನ್ನೆಲೆಯಲ್ಲಿ ಇಪ್ಪತ್ತೊಂದರಿಂದ ಪ್ರತಿ ವರ್ಷ ಮಾಡ್ತಾ ಇದ್ವಿ. ಕಳೆದ ವರ್ಷ ಮಾಡಿರ್ಲಿಲ್ಲ, ಅದಕ್ಕೆ ನಿಮ್ಗೆ ಎಲ್ರಿಗೂ ಗೊತ್ತು, ಮಾಧ್ಯಮ ಪ್ರಕಟಣೆ ಕೂಡ ಕೊಟ್ಟಿದ್ವಿ. ಅದು ಯಾಕೆ ಅಂದ್ರೆ ಎಲೆಕ್ಷನ್ ಚುನಾವಣಾ ಸಮಯದಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಕಾರ್ಯಕ್ರಮ ಮಾಡ್ಲಿಲ್ಲ. ಹೋದ ವರ್ಷ ಮಾಡದಿರೋದಕ್ಕೆ ಅದು ಮುಖ್ಯ ಕಾರಣ. ಈ ವರ್ಷ ನಡೆದ ಮುಂದಿನ ವರ್ಷನೂ ಇದೇ ರೀತಿ ಇರುತ್ತೆ. ಪ್ರತಿ ವರ್ಷ ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಸ್ನೇಹಿತರ ಸಲಹೆಗಳ ಮೇಲೆಗೆ ಪ್ರತಿ ವರ್ಷನೂ ಅದನ್ನ ಇಂಪ್ರೂವ್ ಮಾಡ್ತಾ ಹೋಗ್ತಾ ಕೋಲಾರ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಮುಂದಿನ ದಿನಗಳಲ್ಲಿ ಹೊರಹೊಮ್ಮಬೇಕು ಅಂತ ನಿಮ್ಮೆಲ್ರಿಗೂ ಗೊತ್ತಿರಬೇಕು. ನಮ್ಮ ಊರಿನಲ್ಲಿ ದೇವಸ್ಥಾನ ಶಂಕುಸ್ಥಾಪ ಸ್ಥಾಪನೆ ದಿವಸ ಪುನೀತ್ ರಾಜ್ಕುಮಾರ್ ಅವರು ಬಂದಿದ್ರ ಕಾರ್ಯಕ್ರಮ, ಅದೇ ಅವರ ಕಟ್ ಕೊಟ್ ಕಟ್ಟ ಕಡೆಯ ಕಾರ್ಯಕ್ರಮ ಆಗಿತ್ತು. ಅವತ್ತು ಅವ್ರೊಂದು ಮಾತು ಹೇಳಿದ್ರು, ಸರ್ ನಮ್ಗೆ ಯಾರಿಗೂ ಕೋಲಾರ ಕರೆಯೋದೇ ಇಲ್ಲ, ಕೋಲಾರ ಜಿಲ್ಲೆಗೆ ನಮ್ಮ ಜೀವನದಲ್ಲಿ ಮೊದಲನೇ ಸರಿ ನಾನು ಬರ್ತಾ ಇರೋದು, ಯಾವ್ದೋ ತೇರಳ್ಳಿ ಬೆಟ್ಟದ ಮೇಲೆ ಶೂಟಿಂಗ್ ಬಿಟ್ರೆ ಬೇರೆ ಟೈಮಲ್ಲಿ ಬಂದಿರ್ಲಿಲ್ಲ ಅಂತ. ಹಾಗಾಗಿ ಒಂದು ಕೊರತೆ ಇತ್ತು. ಮುಂದಿನ ದಿನಗಳಲ್ಲಿ ಇದೊಂದು ಸಾಂಸ್ಕೃತಿಕ ಕೇಂದ್ರ ಆಗಲಿ, ಜನಕ್ಕೆ ಆ ಒಂದು ಆ ಸಂಸ್ಕೃತಿ ಮತ್ತು ಸಾಂಸ್ಕೃ ಸಾಂಸ್ಕೃತಿಕವಾಗಿ ಈ ತರದ ವರ್ಷಕ್ಕೆ ಒಂದು ಎರಡು ಪ್ರೋಗ್ರಾಮ್ಸ್ ನಲ್ಲಿ ಜನಗಳಿಗೆ ಎಕ್ಸ್ಪೋಜರ್ ಸಿಗ್ಲಿ ಅಂತ ಹೇಳಿ ಈ ಕಾರ್ಯಕ್ರಮನ ನಿರಂತರವಾಗಿ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದೆಲ್ಲ ಇದಕ್ಕೆ ಜಿಲ್ಲಾಡಳಿತ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ಜಿಲ್ಲಾಡಳಿತದ ಸಹಕಾರ ಇಲ್ಲದೆ ಯಾವುದು ಕಾರ್ಯಕ್ರಮ ಸುಗಮವಾಗಿ ನಡೆಯೋಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ನೀವೆಲ್ಲ ಸೇರಿದ್ರಿ, ಬಹಳ ಸಂತೋಷ. ಮಾತು ಬರ್ತಾ ಇಲ್ಲ. ಆಕ್ಚುಲಿ ಚೇರ್ಸ್ ನಾವು ಹತ್ತು ಸಾವಿರ ಅನ್ಕೊಂಡ್ವಿ, ಬಹಳಷ್ಟು ಜನ ನಿಂತಿದ್ದಾರೆ. ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ವರ್ಷ ಇಲ್ಲಿ ಏನಾಗಿದೆ ಇದನ್ನ ಸರಿಪಡಿಸಿ ಇನ್ನಷ್ಟು ಇನ್ನೊಂದು ಇಪ್ಪತ್ತು ಸಾವಿರ ಹಾಕಿದ್ರೆ ಜನ ಆರಾಮಾಗಿ ಕೂತ್ಕೊಂಡು ನೋಡುವಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗ್ತದೆ. ಅದೊಂದು ಕ್ಷಮೆ ಇರಲಿ. ಸೊ ಅದ ನಂತರ ಈಗ ಈ ಕಾರ್ಯಕ್ರಮನ ಬೇಗ ಮುಗಿಸೋದರ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜಿನ ಸಹಪಾಠಿಯಾದಂಥ, ಇದೇ ಊರಿನವ್ರನ್ನ ಊರಿನವರಾದಂಥ ಶ್ರೀ ಕೆ ವಿ ಪ್ರಭಾಕರ್, ಕ್ಯಾಬಿನೆಟ್ ದರ್ಜೆಯ ಸಚಿವರ ಸ್ಥಾನಮಾನ ಹೊಂದಿರುವಂತ ಕೆ ವಿ ಪ್ರಭಾಕರ್ ಅವರು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳ ಪತ್ರಿಕಾ ಸಲಹೆಗಾರ, ಮಾಧ್ಯಮ ಸಲಹೆಗಾರರು ಇದ್ದಾರೆ. ಅವ್ರು ಬಂದಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ, ಒಂದು ಮೊಮೆಂಟ್ ನೀಡೋದ್ರ ಮುಖಾಂತರ.